Bhakti Dhare YouTube ಚಾನಲ್ಗೆ ಸ್ವಾಗತ.
ಶ್ರೀ ಪುರಂದರದಾಸರ ಆರಾಧನಾ ಸಮಿತಿ ಟ್ರಸ್ಟ್ ಮತ್ತು Shri Raghavendra Rural Health Care Foundation Bengaluru ಹಾಗೂ ಡಾಕ್ಟರ್ ಶ್ರೀ DM ದೊಡ್ಡಭದ್ರೇಗೌಡರು Mulabagilu ಇವರ ಸಹಯೋಗದಲ್ಲಿ ಪ್ರತಿ ತಿಂಗಳು ಮೂರನೇ ಶುಕ್ರವಾರ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೂ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗುತ್ತದೆ. ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆಯೂ ಸಹ ಉಚಿತವಾಗಿ ಮಾಡಲಾಗುತ್ತದೆ. ಸಾರ್ವಜನಿಕರು ಮುಳಬಾಗಿಲಿನ ವೀರಭದ್ರನಗರದಲ್ಲಿರುವ ಶ್ರೀ ಪುರಂದರ ಭವನದಲ್ಲಿ ಪ್ರತಿ ತಿಂಗಳು ಮೂರನೇ ಶುಕ್ರವಾರ ನಡೆಯುವ ಉಚಿತ ನೇತ್ರ ತಪಾಸಣಾ ಶಿಬಿರಕ್ಕೆ ಆಗಮಿಸಿ ತಮ್ಮ ಕಣ್ಣುಗಳನ್ನು ಡಾಕ್ಟರ್ ಹತ್ತಿರ ತೋರಿಸಿಕೊಳ್ಳಬಹುದು.
ನಮಸ್ಕಾರ. ಶ್ರೀ ಪುರಂದರದಾಸರ ಆರಾಧನಾ ಸಮಿತಿ ಹಾಗೂ Raghavendra Rural Health Care Foundation ಇವರ ದೊಡ್ಡಭದ್ರೇಗೌಡರ ಒಂದು ಸಹಯೋಗದಲ್ಲಿ ಉಚಿತ ನೇತ್ರ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ಡಾಕ್ಟರ್ ಬಾಬು ಅವರು. ಇದು ಮೂರನೇ ತಿಂಗಳು. ಜನರಿಂದ ಬಹಳ ಒಳ್ಳೆಯಿಂದ ಪ್ರತಿಕ್ರಿಯೆ ಬಂದಿದೆ. ಇದೇ ಹೀಗೆ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಕೇಳ್ಕೊಳ್ತೀನಿ ಎಲ್ಲರೂ.
ಇದು ಪ್ರತಿ ತಿಂಗಳು ಮೂರನೇ ಶುಕ್ರವಾರ ಈ ಉಚಿತ ನೇತ್ರ ತಪಾಸಣೆ ನಡೆಯುತ್ತೆ. ಸಾರ್ವಜನಿಕರೆಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೀನಿ.
ಬಂಧುಗಳೇ, Mulbagal ನಾಗರಿಕರಿಗೆ ನಾವು ನಮ್ಮ ಒಂದು ಸಂಸ್ಥೆಯಿಂದ ಉಚಿತವಾಗಿ ಕಣ್ಣಿನ ಆರೋಗ್ಯ ತಪಾಸಣೆ, ಕಣ್ಣಿನ ಶಿಬಿರವನ್ನು ಆಯೋಜಿಸಿಕೊಂಡಿದ್ದೀವಿ. ತಾವುಗಳೆಲ್ಲ ಬಂದು ಈ ಶಿಬಿರಕ್ಕೆ ಆಗಮಿಸಿ ತಮ್ಮ ಕಣ್ಣುಗಳನ್ನು ಪರೀಕ್ಷಿಸಿ ಶಸ್ತ್ರಚಿಕಿತ್ಸೆಗೆ ಒಳಪಡೋಕ್ಕಾಗಿ ತಮ್ಮಲ್ಲಿ ಈ ಮೂಲಕ ಬೇಡ್ಕೊಳ್ತೀವಿ. ಪ್ರತಿ ತಿಂಗಳು ಮೂರನೇ ಶುಕ್ರವಾರ ಇಲ್ಲಿ ಶಿಬಿರ ನಡೆಸ್ತಾ ಇರ್ತೇವೆ. ತಮಗೆಲ್ಲ ಎಲ್ಲ ಉಚಿತವಾಗಿ ಇಲ್ಲಿ ನಡೆಸ್ಕೊಳ್ಳಲಾಗ್ತದೆ.
ಆಪರೇಷನ್.
ತಾವುಗಳೆಲ್ಲ ಬಂದು ಈ ಒಂದು ಅನುಕೂಲವನ್ನು ಉಪಯೋಗಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.